ಬೆಸ್ಟ್ ಸ್ಟ್ಯಾಂಡ್ದಾಗ ಕಾಯಕತ್ತೈತಿ.
ಬಂದ್ರ ನೀರ್ ಕೊಡ್ ನನಗ ನನಗ.
Welcome back to Lakshmi YouTube channel. ನೋಡ್ರಿ, ನಾವು ನಮ್ಮ ಹೊಲಕ್ಕೆ ಚರಗ ಚಲ್ಲಾಕ ಬಂದೀವಿ. ಬೆಸ್ ಸ್ಟ್ಯಾಂಡ್ದಾಗ, ಯರಗಟ್ಟಿ ಬೆಸ್ ಸ್ಟ್ಯಾಂಡ್ದಾಗ ನಮ್ಮ ಅವ್ವಾರು, ನಮ್ಮಪ್ಪ, ನಮ್ಮಣ್ಣ, ನಮ್ಮ ವೈನಿ, ನಮ್ಮ ಅಣ್ಣನ ಮಗ ಬಂದ್ರು.
ನಮ್ಮ ಗಾಡಿ
ಅವ್ರನ್ನ ಗಾಡಿ ಒಳಗೆ ಕರ್ಕೊಳಕತ್ತಿದ್ವಿ ನಾವು.
ಇದು ಬೆಳಗಾವಿ ಮ್ಯಾಲ ಕೊಲ್ಹಾಪುರಕ್ಕೆ ಹೋಗತ್ತಂತದ.
ಹೊಂಟೀವಿ ನೋಡ್ರಿ. ಎಷ್ಟು ಅವತ್ತು ಎಷ್ಟು ಮಜಾ ಬರಾತಿತ್ತು ಅಂದ್ರೆ, ಎಷ್ಟು ಮಸ್ತ್ ಅನ್ಸಾಕತ್ತಿತ್ತು ಅಂದ್ರೆ ಏನು ಹೇಳುದ್ರಿ, ಅದನ್ನಾಗ ಅನುಭವಿಸ್ದವ್ರಿಗೆ ಅದು ಗೊತ್ತಾಗೋದು.
ಈಗ ನಾವ್ ಬಂದ್ ಗಾಡಿ ಒಂಬತ್ತಕ್ಕ ಐತ್ ನೋಡಿ. ಈಗ ಅಲ್ಲೇ ಹೋಗೇ ಬಿಡುದು ನಡಿ ಈಗ ಅಲ್ಲೇ ಗಾಡ್ಯಾಗ ಬುಟ್ಟ್ಯಾಗ ಇಟ್ಕೋತೆ.
ಒಳ್ಳೆ ಗಾಡ್ಯಾಗಿಂದ ಬಂದೀವಿ.
ಬುಟ್ಟಾಗಿಲ್ಲ, ಚೀಲ್ದಾಗ ಇಟ್ಕೋತೀನಿ.
ಒಳ್ಳೆ ಮನೆಗೆ ಇಲ್ಲೇ ನಮ್ಮ ಅತ್ತಿಯರ ಕಡುಬು ಮಾಡಿದ್ರು.
ಗಾಡ್ಯಾಗ ಹಿಡಿದಿಲ್ಲ ಬುಟ್ಟಿ
ಇಡಿ ಇಡಿ.
ಕಡುಬತ್ತಿ ಕಟ್ಕೊಳತ್ತಿದ್ ನಾನು, ಅದನ್ನು ಇಡೀ ತೋರ್ಸಾಕತ್ತಿದ್ವಿ.
ಹತ್ತೆ ಐತಿ.
ನನಗೆ ಕೊಟ್ಟಿದ್ದು ಇಟ್ನಾಳ್ ಊರು ರೀ.
ಈಗ ಅಲ್ಲಿ ಹೋಗಿ ಸಟಕ್ ತಗದ ಬಿಡುದು ನನ್ನೇ ನೀವು.
ನಮ್ಮ ಅತ್ತಿ ಕಡುಬು ಅಷ್ಟೇ ಮಾಡ್ತೀನಿ, ನೀವು ಕದ್ದು ಕಟ್ಕೊಂಬಾ ಅಂತಂದಿದ್ರು.
ಗಾಡಿ ಹಿಡಿವಲ್ದದು.
ಅದಕ್ಕೆ ನಾ ಕಡುಬು ಮಾಡಾಕತ್ತಿದ್, ಇದು ಸಾರಿ, ಕಡುಬು ಕಟ್ಕೊಳತ್ತಿದ್ನಿ. ಇದು ನಮ್ಮ ಹಳ್ಳಿ ಮನೆ ರೀ. ನಮ್ಮ ಅತ್ತೆಯರು ಇರ್ತಾರು.
ನಮ್ಮನ್ನ ಹೋಗಿ ಬಿಟ್ಟು ಬರ್ಲಿಲ್ಲ ಅದು.
ಅದ ನಿಮ್ನ ಹೋಗಿ ಬಿಟ್ಟು ಬರ್ತಾನ ನಡ್ರಿ ಈಗ.
ಒಳ್ಳೆ ನಮ್ಮ ಮಾವಾರು ಇಲ್ಲ, ನಮ್ಮ ಮಾವಾರು ತೀರ್ಕೊಂಡಾರ.
ನೀವು ಹೋರಿ ಮುಂದ.
ನಮ್ಮ ಅತ್ತೆಯರು ಒಬ್ಬರೇ ಇರ್ತಾರೆ. ಯಾಕಂದ್ರೆ ಅಟ್ ಹೊಲ ಐತಿ, ಮನೆ ಐತಿ, ನೋಡ್ಕೊಂತಿರ್ತಾರೆ ರೀ. ಯಾಕಂದ್ರೆ ಅವರು ಹರೇ ಕಾಲದಿದ್ದಾಗ ಅವರಿಬ್ಬರು ಗಂಡ ಹೆಂಡ್ತಿ, ಅಂದ್ರೆ ನಮ್ಮ ಅತ್ತೆ ನಮ್ಮ ಮಾವ. ನಮ್ಮ ಅವ್ವಾರು ನೋಡ್ರಿ ಕುಂತಾರ ಕುರ್ಚಿ ಮೇಲೆ. ಇದಿಷ್ಟು ನಮ್ಮ ಮನೆ ರೀ. ನಮ್ಮ ಮನೆಯವರು ಹುಡುಗರು ಕೂತಾರು. ನಾವು ಅಂದ್ರೆ ಅಡ್ಗೆ ಕಡಬತ್ತಿ ಕಟ್ಕೊಳತ್ತಿದ್ನಿ. ದೇವ್ರಿಗೆ ಮಂದಿಯವ್ರಿಗೆ ಎಡೆ ಹಿಡಿದಿತ್ತು. ಹೊಳ್ಳೆ ನಮ್ಮ ಮನೆಯ ನಮ್ಮ ಅಜ್ಜಾರಿಗೆ, ಅಂದ್ರೆ ನಮ್ಮ ನಮ್ಮ ಮನೆಯವರ ಅಪ್ಪಾರಿಗೆ ಫೋಟೋ ಹತ್ತಿ ಪೂಜೆ ಮಾಡಿ ಎಡೆ ಹಿಡಿದಿತ್ತು.
ಇನ್ನೊಂದ್ ಸಾಂದಿದ್ರು ತಗೋರಿ ಬುಟ್ಟಿನ.
ಅದನ್ನತ್ತಿ ಮಾಡತ್ತಿದ್ನಿ. ಇದು ನನ್ನ ಮಗಳು ಎಡೆ ಹಿಡಿದಾಳ.
ಆ ಪಲ್ಯನ ಇಡ್ರಿ.
ನೀವು ನಡ್ರಿ, ದೇವ್ರಿಗೆ ಎಡಿ ಹಿಡಿದು ಆತಲ್ರಿ.
ಅವರು ಅಂದ್ರೆ ಅವ್ರಿಬ್ರು ನಮ್ಮ ಅತ್ತಿ ನಮ್ಮ ಮಾವ ಹರಿದ ಕಾಲದ ಮನೆ ಕಟ್ಸಿದ್ರು ಇದು.
ಗಾಡ್ಯಾಗ ಇರ್ತಾನ ನಡ್ರಿ, ನೀವು ನಡ್ರಿ ಮ್ಯಾಗ ಗಾಡ್ಯಾಗ.
ಯಾಕಂದ್ರೆ ಈಗ
ಆ ಪಲ್ಯನ ಇಡ್ರಿ.
ಅದ್ರಾಗ ತೊಗೊಂಬರ್ತಾನ ನಡ್ರಿ ನಾ ಬುಟ್ಟಾಗ.
ಯಾರಾದರೂ ಮನೆ ಕಟ್ತಾರಂದ್ರೆ ಅವ್ರಿಗೆ ಗೊತ್ತಿಲ್ಲ ರೀ. ಅವರು ಮನೆ ಬಿಟ್ಟು ಬರೋ ಇದು ಮಾಡೋದಿಲ್ಲ. ಮನೆ ನೋಡ್ಕೊತ ಅಟ್ ಹೊಲ ನೋಡ್ಕೊತ
ಇದೊಂದ್ ಕೊಡೋದಲ್ಲೇ.
ಬೀಳ್ತತೆ ನೋಡಿ, ಈ ಕಡೆ ಬರ್ತಾರಲ್ಲ, ತಗೊಂಬರ್ತಾರ.
ಇರ್ತಾರ ಅವರು. ವಾಯ್ಸ್ ಓವರ್ ಕೊಡಾತೇನೆ ರೀ ನಾನು ಒಟ್ಟು.
ಹಿಡಿವಲ್ದ.
ಯಾಕಂದ್ರೆ ಆ ಕಡೆದು ಒಂದು ಸ್ವಲ್ಪ ನಿಮ್ಗೆ ಅವಾಜ್ ಬರಲಿ, ಒಳ್ಳೆ ಇಲ್ಲಿದು ಒಟ್ಟು ನಂದು ಒಟ್ಟು ಸ್ವಲ್ಪ ಅವಾಜ್ ಕೇಳಲಿ ಅಂತಂದು ವಾಯ್ಸ್ ಓವರ್ ಕೊಡಾತೇನೆ ರೀ.
ಈಗ ಅರ್ಬಿ ಹಾಸಿ ಕಟ್ಟಿಲ್ಲಿ ಇಟ್ಟಾನವ್ವ. ಪಲ್ಯ ಒಂದ್ ಇಡ.
ಇಷ್ಟು ಮನೆ ನೋಡ್ರಿ. ಅಂದ್ರೆ ಕಟ್ಕೊಂಡು ಈ ದೇವ್ರಿಗೆ ಎಡೆ ಹಿಡಿದು ನಮ್ಮ ಮನೆ ಬಾಗಿಲು ಮುಂದೆ ಬಸವಣ್ಣ ಐತ್ರಿ. ಬಸವಣ್ಣಗಟ್ಟೆ ಎಡೆ ಹಿಡಿದು ಹಂಗಾರೆ ಗಾಡ್ಯಾಗೆಲ್ಲ ಸಾಮಾನು ಇಟ್ಕೊಂಡು ತೊಗೊಂಡು ಹೋಗ್ಬೇಕಂತಂದು ಗಾಡ್ಯಾಗ ಇಡಾಕತ್ತಿದ್ರು ನಾವು. ನಮ್ಮ ಅಪ್ಪಾರತಿ ಕಟ್ಟಿ ಮೇಲೆ ಕೂತಿದ್ರು ನೋಡ್ರಿ. ಗಾಡ್ಯಾಗ ಇಡಾಕತ್ತೀವಿ. ನಾಷ್ಟ ಬಂದು ಕುಟ್ಲೆಗಟ್ಟ ವಡಿ ಚಹಾ ಕುಡಿದು ಕಟ್ಟಿ ಮೇಲೆ ಕುಂತಿದ್ರು ನಮ್ಮ ಅಪ್ಪಾರು ಕೂತಾರ ನೋಡ್ರಿ. ಇದು ನಮ್ಮ ಮನೆ. ನಮ್ಮ ಮನೆ ಇದ್ರಿಗೆ ಬಸವಣ್ಣ ಐತಿ. ಅದಕ್ಕೆ ಅಲ್ಲಿಂದ ನಾನು ಕೊಲ್ಲಾಪುರದಿಂದ ಅಡ್ಗೆ ಮಾಡಿ ಕಟ್ಕೊಂಬಂದಿದ್ನಲ್ರಿ. ದೇವ್ರ ಗಟ್ಟಿ ಎಡೆ ಹಿಡಿದು ಏನು ಬಿಟ್ಟರು ದೇವ್ರು ಬಿಡೋಕ್ಕಾಗೋದಿಲ್ಲಲ್ರಿ.
ಎರಡು ದೊಡ್ಡ ದಂಟ್ ಹಿಡ್ಕೊಂಡ್ ಹಿಂಗ ಹಿಂಗ ಮಾಡು, ನಿನ್ನ ಎಷ್ಟು ಚಂದ ಮಾಡ್ಯಾರ ಯಾರ ಹೊಲ್ದಾಗ ಅಲ್ಲಿ.
ದೇವ್ರ ಆಶೀರ್ವಾದ. ಇದ್ರೆ ದುನಿಯಾನ ಮಾಡ್ಬೋದು. ನೋಡ್ರಿ ನಮ್ಮ ಹೊಲಕ್ಕೆ ಬಂದೀವಿ.
ಕ್ಯಾರೋಡ್ ಸಸಿ
ಅದ ಮಾಡೋದನ್ನಿ ಈಗ ನಾವು ಮಾಡೇ ಬಿಡ್ತೇವೆ, ಈಗ ನಾವು ಬಿಡದೇ ಇಲ್ಲ.
ಗಾಳ್ದಂಟ್ ಹಿಡ್ಕೊಂಡ್ ಹಿಂಗ ಹಿಂಗ ಹಿಂಗ.
ಲೇ ಇದನ್ ತಗೋಸ.
ಅಯ್ಯೋ ವಿಡಿಯೋ ಮಾಡಕ್ ನಿಂದ್ರಿ.
ನಾ ಹಿಡ್ಕೋತೀನಿ ಬಾ ತಮ್ಮ ಇಲ್ಲಿ.
ಹಂಗ ಇಲ್ಲಿ ನಿಂದಿರ್ಲೇನ? ಚಾಲು ಮಾಡ್ಲ?
ಚಾಲೂ ಮಾಡ್ಯಾನ ಈಗ ಅದನ್ನ.
ನಮ್ಮ ಅಣ್ಣ, ನಮ್ಮ ಅಣ್ಣನ ಹೆಂಡತಿ ಹಾಳಿ ತೊಗೊಂಡು ಹೊಂಟಿದ್ವಿ ನಾವು ಕುಂದ್ರಾಕ.
ಅದನ್ನ ಕೈಯಾಗ ಅದನ್ನ ಕೊಡ್ಬೇ ಅದನ್ನ.
ಇಲ್ಲೇ
ಕೈಯಾಗ ಕೊಡು ತಂಗಿ.
ನೋಡ್ರಿ.
ಸಣ್ಣವಾದ
ಹಾ
ನೀರ್
ಅವ್ರೆಲ್ಲಾರು
ತಗೊಂಡಿಲ್ಲ.
ಮುಂದ್ ಹೋಗ್ಬೇಕ್ರಿ ನೀವು.
ಹಾ
ಇಲ್ಲ ಹಾ ಅಮ್ಮನ್ ಬರ್ಬೇಕ, ಅಮ್ಮನ್ ಮುಂದ್ ಓಡ್ ಹೋಗ್ಬೇಕಾಗಿತ್ತು ನೀನು.
ಇತ್ತು ದಾರಿಗೆ ಆಕತ್ತೇನ ಇದು? ದಾರಿಗೆ ಆಕತ್ತ.
ದಾರಿ ಹಾಕತ್ಯ ಗಾಡಿ ಮತ್ ಊಟ ಮಾಡೋತ್ನ್ಯಾಗ ಬರ್ರಿ ಮಾಡ್ರಿ ಅನ್ಬೇಕು
ಬಾ
ಅಯ್ಯೋ, ನಮ್ಮ ಊರಾಗ ನಿನ್ ದಾರಿ ಹಿಡಿಯುವಲ್ದು ಮಂದಿ.
ಬಾಯ್. ಮತ್ತ ಹಾ
ಮೋಟರ್ ಸೈಕಲ್, ಚಕ್ಕಡಿ, ಟ್ಯಾಕ್ಟರ್
ಹಾ ಹಿಂಗ್ ನಿಂಬರ್ಕಿ ಮಾಡಿ ಹುಳ್ಯಾಗ ನೋಡ್ರಿ. ಎಲ್ಲಿ ಬಾರಿಗಿಡ ಇಲ್ಲೇನ?
ಮಂದಿ. ನಡಿ.
ಕಡ್ಡಿ ಕಡ್ಡಿ ಗುರ ಗುರ ಕಡ್ಲಿ ಕಡ್ಲಿ ಇಲ್ಲಿ ಕಡೆಗೆ ಹುಟ್ಟಾವ.
ನೋಡಿ,
ಹೇಳ ಮುಲ್ಲಾಗೇನ ಹುಟ್ಟಾವಲ್ಲ,
ನಿಮ್ ಹೊಲ್ದಾಗ ಎಷ್ಟ್ ಕಡ್ಲಿ ಗಿಡ ಹುಟ್ಟ್ಯಾವ ನೋಡಂತ.
ಎಷ್ಟ್ ಹುಟ್ಟ್ಯಾವ ಕಡ್ಡಿ ಗಿಡ?
ನಿಮ್ ಹೊಲ್ದಾಗ ಬಾಳ್ ಕಡ್ಲಿ ಗಿಡ ಹುಟ್ಟ್ಯಾವ.
ಅಯ್ಯೋ ಇದು ಮಜ್ಜ ಬಾಳ ಐತಿ.
ಹ್ಞೂನ್ರಿ.
ಅವ್ರು ನಾವು ಅಲ್ಲಿವ ನೀವು ಅಲ್ಲ.
ಬಾರಿ ಏನ
ಹ್ಮ್
ಹಾಂ, ನಮಗೂ ಮನ ನಮ್ಮ ಮನ ಮನ ರಗಡ.
ಗಿಡ ಅದಾವಲ್ಲಿ.
ಇವ್ರದ ತಳಗಿಂದ ಅದಕ್ಕೆ ಮ್ಯಾ ಹ್ಮ್ ತಳಗ್ದ ಕಬ್ಬು ಹಚ್ಚಾರ ಅವ್ರು.
ಹ್ಮ್ ಇದನ್ನ ಇದನ್ನ ಗಿಡ ಮುರುಗೋರ್ ಕೊಟ್ಟಿದ್ದ.
ಇವ್ನ ಆರಿಸಿ
ಮಸ ಬಾರೇನ್ ಮಸ್ತ್ ಅದ.
ನಾಳೆ ಮುಂದಕ್ಕೆ ಬರ್ತಾವ ಈಗ. ಕಿತ್ಕೋರಿ ತಿನ್ನಾಕ ಗಾದ ನೋಡ ಈಗ ಈ ಕಡೆ ಗಾಯ ನೋಡಿ ಈ ಕಡೆ ಎಲ್ಲ ಕೊಡ.
ಇಲ್ಲಿ ಕುಂತ್ಕೊಂಡ್ ತಿನ್ ಈಗ
ಅಲ್ಲಿದಲ್ವಾ ಇಲ್ಲಿದಷ್ಟೇ.
ಎಲ್ಲ ಒಂದು ಒಂದ್ರಾಗ ಹಚ್ಚ.
Laxmi
ಆ ಸಾಂತ ಆಡ್ತವ ಅಷ್ಟು ಆಡ್ತ ಅದಕ್ಕ.
ಕಡಬ ಐದ್ ಇಡ್ಲೆನ ಎರಡ್ ಇಡ್ಲೆ?
ಯಾ ನಾಲ್ಕು ಇಡ.
ಅಲ್ಲಿ ದೇವ್ರಿಗೆ ಪೂಜೆ ಮಾಡಕ್ಕ.
ಹ್ಞೂ, ಅದೇ ಎರಡು ಕಡಿ ಬಿಡ, ಒಡೆ ಇಡ,
ಹಾ ಹ್ಮ್
ಒಡೆಯದ ನೋಡ್, ತಗೋ ಇಡು.
ಸಜ್ಜಿ ಕಡಿ ಬಿಡ.
ಸಜ್ಜಿ ಕಡಬ ಒಂದ್ ಇಡ್ತೇನ್ರಿ.
ಹ್ಞೂ, ಸಜ್ಜಿ ಕಡಬ.
ಕಾಯಿ ಅಲ್ಲಿ ತಗೊಂಡ್ ಹಾಕಿರ್ನ?
ಹ್ಞೂ, ಕಾಯಿ ತಗೊಂಡ್ ಹೋಗ್ತೀನಿ ತಾ. ಒಂದ ಒಂದು ಕಾಯಿ ಕೊಡು, ಎರಡು ಊದಿನ
ಕಾಯಿ ಕೊಡು.
ಈ ಎರಡು ಉದಿನ ಕಡ್ಡಿ.
ಕಡ್ಡಿ ಕೊಡು.
ಹಾ
ಡಬ್ಬಿ ಎಡಿ ಮಾಡು.
ಎರಡು ಊದಿನ ಕಡ್ಡಿ ಇದು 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 ಐತ್ ನೋಡು ಸುಣ್ಣ. ಆ ಸುಣ್ಣ ಒಂದ್ಸ ನೀರು ಹಾಕಿ ಕಲಸಿ ಹಚ್ಚ್ರಿ ಬೇಕಾರೆ.
ಹಾ ಹಾ
ವಾಟೆ ಐತ್ ನೋಡಿ, ವಾಟೆ ತಗೋರ್ ಬೇಕಾರ.
ಅಲ್ಲಿ ಮತ್ತೆ ಅಲ್ಲಿ ತಗೊಂಡ್ ಹೋಗಂಗಿಲ್ಲ,
ಎಲ್ಲ ಅಲ್ಲೆಲ್ಲ ಮಾಡಿರ್ತಾರೆ ಈಗ.
ಹಂಗ ಎಡಿ ಅಷ್ಟೇ ಹಿಡ್ದು ಬರಾರ.
ಹ್ಞೂ, ಎಲ್ಲ ಮಾಡ್ತಾರೆ ಈಗ.
ಆಯ್ತು. ಹಾ
ಇನ್ನು ಹರ್ಯಾಗ ನಾ ದೌಡ್ ಹೋಗಿದ್ದೆ ಅಂದ್ರ ಎಲ್ಲ ಅಲ್ಲಿ ಹಚ್ಕೊಂಡಿರ್ತಾ ಬರ್ತಿದ್ವಿ ಮಾಡ್ಕೊಂಡ.
ಹಾ
ಚಂದ್ರ ಬಾಯಲ್ಲಿ ಈಗ.
ಅಮ್ಮ ಮ್ಯಾಗಿಂದ ಬಿತ್ತು ಬಾಡಿಗೆ.
ಹಾ ತಿನ್ರಿ.
ಅದ ಹೋರ್
ತುಪ್ಪ ತಾರ್ಲಿ ಅದನ್ನ.
ಏ ಊಟ ಮಾಡ್ರಿ ಸುಮ್ನೆ.
ಆ ತಿನ್ನವಲ್ ತಗೋ. ಇದು ಚಪ ಅನ್ನದಾಗ ಇಡು, ಚಪಾತಿ ಬುರ್ಸಕ್ಕ.
ಸುಮ್ಮನೆ ಕಸಿ ಕಟ್ ಹೋ
ಅಮ್ಮನ್ ಸ್ವಲ್ಪ ತಗೊಂಡೇನಿವ ಈಗ ಅಲ್ಲಿ
ನಮಗ್ ಕೊಡ. ಹ್ಞೂ
ಯಾಕನಂದ ಎಲ್ಲದಿಯಪ್ಪ?
ಏನು? ಇಲ್ಲ ಇಲ್ಲ.
ಹೌದಾ,
ಇಲ್ಲ, ಬಂದೇನೆ.
ನೀ ಬಂದಿಯಾ? ನನ್ಗೆ ಗೊತ್ತೇ ಇದ್ರಿಕಿಲ್ಲ.
ಬಂದಿಲ್ಲ ಅಂದ್ರಂತ.
ಮಾಮ ಬಂದಿಲ್ಲ.
ಮಾಮ ಬಂದಿಲ್ಲ? ಯಾವ ಮಾಮ ಬಂದಿಲ್ಲ?
ಏನ್ ಉಳಿವಲ್ದ ಅಡ್ಡಾಡೋದು ಅಂದ್ರ
ನರ್ಗುಂದ ಅರ್ಧ ಊರು.
ತಿರಿ ಹಾಕಿ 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 ಬಂದ್ವಿ. ನೋಡ್ರಿ ಹಾಕೊಂಡ್ ಹೇಳ್ತ
ಹೋಗ್ ನೋಡ್ರಿ ಅಂತ.
ಎಲ್ಲಿ
ನೋಡಿ.
ಹ್ಮ್
ಅಡಿಕ್ ಬೇಕನ ಅಡಿಕ್ ಬಾ.
ಚಂದ ಬರೋ ಮಟ ನೋಡು.
ಹ್ಮ್
ಎಲ್ಲಾರು.
ಏನಲ್ಲ ಚಡ್ಡಿ ಹಾಕೊಳಕತ್ತಿ?
ಹತ್ತಿ ಹೊಲಕ್ಕೆ ಬಂದು ಪ್ಯಾಂಟ್ ಲೂಸ್ ಆಗೈತಿ,
ಲೂಸ್ ಆಗತ್ತಿ ಅಮ್ಮ. ಇನ್ನಟ್ ಊಟ ಮಾಡಂಗಾರ,
ಟೈಟ್ ಆಗಲ್ತು. ಊಟ ಮಾಡಿದ್ರೆ ಟೈಟ್ ಆಗಲ್ತ.
ಊಟ ಮಾಡಂಗಾರ ಇನ್ನಟ. ವಾವ್,
ನೋಡ್ರಿ ಊಟ ಮಸ್ತಗ ಬಾರಿ ಗಿಡದ ತಳಗ, ನಮ್ಮ ಹೊಲ್ದಾಗ ಬಾರಿ ಗಿಡ ಐತಿ, ಬಾರಿ ಗಿಡದ ತಳಗ ಮಸ್ತಾಗಿ ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾಡಿ ನಮ್ಮ ಉತ್ತರ ಕರ್ನಾಟಕದಾಗ ಸ್ಪೆಷಲ್ ಅಂದ್ರೆ ಊಟ ಮಾಡ್ದಿಂದ ಎಲೆ ಅಡಿಕೆ ಹಾಕ್ಕೊಳ್ಳೋದು.
ಇಲ್ಲಿ ಚಂದ್ರ ತಗೋಬಾ ಇಲ್ಲಿ ಚಂದ್ರು. ಇವ್ ಬರ್ತಿದ್ದ ನೋಡೋದು.
ಎಲೆ ಅಡಿಕೆ ಹಾಕ್ಕೊಂಡು
ಏ ಬಿತ್ತ
ಒಳ್ಳೆ ನಾವು ಕೂತಿದ್ದು ರೀ ತಳಗ ಅಲ್ಲೇ.
ನಮ್ಮಮ್ಮ ನಮ್ಮಮ್ಮ.
ಅಂದ್ರೆ ಇನ್ನು ಊಟ ಆತು. ನನ್ನ ಮಗಗೆ ನೋಡ್ರಿ ಕಡ್ಲಿ ಕಿತ್ತು ಕೊಡಾಕತ್ತಿದ್ದೆ ನಾನು.
ತಗ, ಇನ್ನಸ್ ತಗ, ತಡಿ ಇಲ್ಲಿ ನನಗೆ ತಡಿ. ಇಲ್ಲಿ ನನಗ ಚಂದ್ರು
ಊಟ ಆತು. ಇನ್ನು ಇನ್ನು ಊರಿಗೊಂದು ಹೋಗ್ಬೇಕಲ್ರಿ, ಲೇಟ್ ಆಕತಿ. ಮಸ್ತ್ ಮಜಾ ಮಾಡಿದ್ವಿ ರೀ. ಯಾಕಂದರೆ ಒಂದಿಷ್ಟು ಫ್ಯಾಮ್ಲಿ ಒಳ್ಳೆ ಎಲ್ಲರೂ ಇದ್ರ ನಂತಲೇ ಊಟನೂ ಒಂದೆರಡು ಜಾಸ್ತಿ ಊಟನೂ ಹೋತು.
ಬಾರಿ ಕಾಯಿ ಬಾರಿ ಕಾಯಿ.
ಹೊಳ್ಳಿ ಇಲ್ಲಿ ಗ ಬಾರಿ ಗಿಡದ ತಳಗ ಊಟ ಮಾಡಕ್ಕೆ ಕುಂತೀವಿ ಅಣಂತ್ಲೆ ಬಾರಿ ಗಿಡ ತಿನ್ನೋದು, ಹಸಿ ಕಡ್ಲಿ ತಿನ್ನೋದು.
ಹ್ಮ್
ನೋಡ್ರಿ ಹಿರಿಯರು ಆಸ್ತಿ ಮಾಡಿದ್ದು ನಮಗೆ ಎಷ್ಟು ಇದು ನೋಡ್ರಿ ಅನುಭವ, ಎಷ್ಟು ಸಂತೋಷ. ಅವಾಗ ನಮ್ಮ ಮಾವಾರ ಅಂದ್ರೆ ನಮ್ಮ ನಮ್ಮ ಮನೆಯವ್ರ ಅಪ್ಪಾರ ಹೊಲ ಅವ್ರು ಎಷ್ಟು ಕಷ್ಟಪಟ್ಟು ಹೊಲ ಹಿಡ್ದಾರ ಇದನ್ನು.
ಆಕತೆ
ಅವರು ಮಾಡಿದ್ದು ನಮಗೆ ಫಲ ನಮಗೆ ಸಿಗ್ತದೆ ನೋಡ್ರಿ.
ಅಣ್ಣಾಗ ಎಷ್ಟು ಉಮೇದ್ರ ಬಂದೈತಿ ಬಾಯಿ ನೋಡ ಒಂದಿಂದ.
ನಮಗೆ ಎಷ್ಟೀಗ ಹೊಲ ಮನೆ ಎಷ್ಟು ನಮಗೆ ಇದಾತು. ಹೊಲಕ್ಕೆ ನಾವು ಕಡ್ಲಿ ಹಾಕಿದ್ವಿ ರೀ.
ಹಾ,
ಅದಕ್ಕೆ ಭೂಮಿ ತಾಯಿಗೆ ಹೊಲಕ್ಕೆ ಚರಗ ಚೆಲ್ಲಿ ಊಟ ಗೀಟ ಮಾಡಿ ಆದ್ರ ತಂತಂದು ಬಂದೀವಿ ನೋಡ್ರಿ.
ನಮ್ಮ ಹೊಲ ನೋಡ್ರಿಕಿಲ್ಲ ನೀವೇ? ನೋಡ್ರಿಕಿಲ್ಲ ಅಣ್ಣ?
ನೋಡ್ರಿ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಅದಕ್ಕ ಬಾ ಅಂತ ಹೇಳಿದ್ದ. ಹ್ಮ್.
ನೋಡಿರಿ ನಮ್ಮ ಹೊಲ ಹೆಂಗಿತ್ತು. ನನಗಂತೂ ಫುಲ್ ನಾವು ಎಂಜಾಯ್ ಮಾಡಿದ್ವಿ ನೋಡ್ರಿ. ನಮಗೆ ನಮ್ಮ ಮಾವಾರ ಹೊಲ ಅವ್ರು ಎಷ್ಟು ಇದನ್ನ ಹೊಲ ಕಷ್ಟಪಟ್ಟು ಎಷ್ಟು ಹಿಡ್ದಾರ್ರಿ, ನಮಗೆ ಎಷ್ಟು ಆಸರ ಆತು ಈಗ ನೋಡ್ರಿ. ಹಿರಿಯರ ಆಸ್ತಿ ಮಾಡಿದ್ದು ಎಂದು ಇದು ಆಗೋದು.